ನಮಸ್ಕಾರ. ತಂದೆ ತಾಯಿಗೆ ಸದಾ ಕಷ್ಟ ಕೊಡುವ ಮಕ್ಕಳ ಏಕೈಕ ರಾಶಿ ನಕ್ಷತ್ರ ಯಾವುದು? ಯಾವ ರಾಶಿ ನಕ್ಷತ್ರದ ಮಕ್ಕಳು ತಂದೆ ತಾಯಿಗೆ ಸದಾ ಕಷ್ಟ ಕೊಡ್ತಿರ್ತಾರೆ? ಹೇಳಿದ ಮಾತು ಕೇಳಲ್ಲ, ಸಿಟ್ಟು, ಕೋಪ, ಹಠ, ಚೆಂಡಿಡಿಯೋದು, ಹಠ ಅಂದರೆ ಹಠ, ಅವ್ರು ಹೇಳಿದ್ದೇ ಆಗಬೇಕು, ನನಗೆ ಅದೇ ಬೇಕು, ಇದೇ ಬೇಕು. ಅಬ್ಬ ಅಬ್ಬಬ್ಬಬ್ಬಬ್ಬ, ತಂದೆ ತಾಯಿಗಂತೂ ಸಾಕಾಗೋಗುತ್ತೆ. ಯಾವ ರಾಶಿ ನಕ್ಷತ್ರದ ಮಕ್ಕಳು ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ರಾಶಿ ನಕ್ಷತ್ರದ ಮಕ್ಕಳಪ್ಪ ಅಂತಂದರೆ ಈ ಗಂಡು ಮೂಲ ನಕ್ಷತ್ರಗಳು ಅಂತ ಹೇಳ್ತೀವಿ. ಗಂಡು ಮೂಲ ನಕ್ಷತ್ರಗಳು ಯಾವ್ಯಾವು? ಮೇಷರಾಶಿ ಅಶ್ವಿನಿ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ಧನುರ್ರಾಶಿ ಮೂಲ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಮೀನರಾಶಿ ರೇವತಿ ನಕ್ಷತ್ರ, ಮತ್ತು ಮಿಥುನ ರಾಶಿ ಆರಿದ್ರ ನಕ್ಷತ್ರದವರು. ಜೊತೆಗೆ ಈ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಕುಂಭ ರಾಶಿ ಶತಭಿಷ ನಕ್ಷತ್ರ, ಈ ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರದವರು. ಅದರಲ್ಲಿ ಏನಾದರೂ ನಿಮ್ಮದು ಈ ಮೇಷಲಗ್ನ ಅಥವಾ ಸಿಂಹಲಗ್ನ ಅಥವಾ ಧನುರ್ಲಗ್ನ ಅಥವಾ ವೃಶ್ಚಿಕ ಲಗ್ನ ಅಥವಾ ಮೀನ ಲಗ್ನ ಈ ಒಂದು ರಿಲೇಟೆಡ್ಸಲ್ಲಿ ನೀವೇನಾದರೂ ಇದ್ದರೆ ಖಂಡಿತವಾಗ್ಲೂ ಈ ಎಕ್ಸಾಂಪಲ್ ಹೇಳೋದಾದರೆ, ವೃಶ್ಚಿಕ ಲಗ್ನ ಆಗಿ ಎರಡನೇ ಮನೆ ಧನುರ್ರಾಶಿಯಲ್ಲಿ ರಾಹು ಅಥವಾ ಗುರು ಏನನ ಇದ್ದರೆ ಬಾಯಿ ಬೊಂಬಾಯಿ. ಧನುರ್ಲಗ್ನ ಆಗಿ ಎರಡನೇ ಮನೆ ಮಕರ ರಾಶಿಯಲ್ಲಿ ಕುಜ ಇದ್ದರೆ ಮುಗಿದೋಯ್ತು ಕತೆ. ಮೀನ ಲಗ್ನ ಆಗಿ ಎರಡನೇ ಮನೆ ಮೇಷರಾಶಿಯಲ್ಲಿ ಗುರು ಶನಿ ಸ್ಥಿತವಾಗಿದ್ದರೆ, ಸಿಂಹ ಲಗ್ನ ಆಗಿಬಿಟ್ಟು ಎರಡನೇ ಮನೆ ಕನ್ಯಾ ರಾಶಿಯಲ್ಲಿ ರವಿ ಬುಧ ಕುಜ ಇದ್ದರೆ ಮುಗಿದೋಯ್ತು, ವಿಪರೀತ ಸಿಟ್ಟು ಕೋಪ ಹಠ. ವೃಷಭ ಲಗ್ನ ಆಗಿ ಏಳನೇ ಮನೆ ವೃಶ್ಚಿಕ ರಾಶಿಯಲ್ಲಿ ಕುಜ ಇದ್ದು, ಕನ್ಯಾ ಲಗ್ನ ಆಗಿ ಏಳನೇ ಮನೆ ಮೀನ ರಾಶಿಯಲ್ಲಿ ಕುಜ ಇದ್ದರೆ, ತುಲಾ ಲಗ್ನ ಆಗಿ ಲಗ್ನದಲ್ಲಿ ನೀಚ ರವಿ ಜೊತೆಗೆ ಶುಕ್ರ, ಎರಡನೇ ಮನೆಯಲ್ಲಿ ಬುಧ ಶನಿ ಇದ್ದುಬಿಟ್ರೆ, ಇನ್ನು ಧನುರ್ ಲಗ್ನದಲ್ಲೇ ಆಗಿ ರಾಹು ಲಗ್ನದಲ್ಲೇ ಇದ್ದು ಎರಡನೇ ಮನೆ ಮಕರ ರಾಶಿಯಲ್ಲಿ ಕುಜ ಇದ್ದುಬಿಟ್ರೆ ಸಿಕ್ಕಾಬಟ್ಟೆ ಸಿಟ್ಟು ಕೋಪ ಹಠ ವ್ಯಕ್ತಿತ್ವ ಉಳ್ಳವರು. ಅದರಲ್ಲೂ ಇವ್ರಿಗೇನಾದರೂ ಈ ದಶಾಭುಕ್ತಿಗಳಲ್ಲಿ ಈ ಒಂದನೇ ಮನೆ ನಾನು ಅನ್ನೋ ಮನೆ, ಅಹಂಕಾರದ ಮನೆ, ದುರಹಂಕಾರದ ಮನೆ, ನನ್ನ ಮಾತೇ ಕೇಳಬೇಕು, ಯಾರ ಮಾತು ಕೇಳಲ್ಲ, ಇವ್ರು ಹೇಳಿದ್ದೇ ಆಟ, ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ. ಇನ್ನು ಎರಡನೇ ಮನೆ ಮಾತಿನ ಮನೆ, ಸಿಕ್ಕಾಪಟ್ಟೆ ಮಾತಾಡ್ತಾರೆ, ಎಡ್ಡೇಕು. ಮೂರನೇ ಮನೆ ಸಿಟ್ಟು ಕೋಪ ಹಠದ ಮನೆ, ಒತ್ತಡದ ಮನೆ, ಸ್ಟ್ರೆಸ್ ಮನೆ. ಐದನೇ ಮನೆ ಸೆಲೆಕ್ಟಿವ್, ಇವ್ರದೇ ಒಂದು ಲೋಕ ಕಟ್ಕೊಂಡ್ಬಿಡ್ತಾರೆ. ಇನ್ನು ಜೊತೆಗೆ 8 12ನೇ ಮನೆ ಸೇರ್ಕೊಂಬಿಡ್ತು ಅಂದರೆ ಹೇಳಿದ್ದು ಮಾತೇ ಕೇಳಲ್ಲ.
ಹೇಳಿದ್ದ ಮಾತುಗಳೇ ಕೇಳಲ್ಲ. ಹಿಂಗಾಗಿ ಮದುವೆ ಜೀವನಗಳು ಸಮಸ್ಯೆಗಳು ಮಾಡ್ಕೊಂಬಿಡ್ತಾರೆ. ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪ. ಇನ್ನು ಚಿಕ್ಕ ಮಕ್ಕಳಾದರೆ ಹೇಳಿದ್ದು ಮಾತು ಕೇಳಿಲ್ಲ, ಆಟ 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 ಆಟ. ಅದರಲ್ಲೂ ಈ ಬರ್ತ್ ಡೇಟು, ಹುಟ್ಟಿರೋ ಡೇಟ್ ಏನಾದರೂ ಈ 1ನೇ ತಾರೀಕು, 10ನೇ ತಾರೀಕು, 11ನೇ ತಾರೀಕು, 19ನೇ ತಾರೀಕು, 9ನೇ ತಾರೀಕು, 18ನೇ ತಾರೀಕು, 27ನೇ ತಾರೀಕು, 17ನೇ ತಾರೀಕು, 18ನೇ ತಾರೀಕು, ಈ ಒಂದು ಡೇಟುಗಳಲ್ಲಿ ಇದ್ದುಬಿಟ್ಟು, ಈ ಎಸ್ಪೆಷಲಿ ಈಗ ಹೇಳಿರೋ ಲಗ್ನದಲ್ಲೇ ಇದ್ದು ಪ್ಲೇಸ್ಮೆಂಟ್ ಗ್ರಹಗಳಲ್ಲಿ ಕೂತ್ಕೊಂಡು ಎಸ್ಪೆಷಲಿ ಇದ್ರದ್ದು ದಶಾಭುಕ್ತಿಗಳು ನಡೆದಾಗ ಖಂಡಿತವಾಗ್ಲೂ ಸಿಕ್ಕಾಬಟ್ಟೆ ಸಿಟ್ಟು, ಕೋಪ, ಹಠ, ಹೇಳಿದ್ದು ಮಾತು ಕೇಳಲ್ಲ. ಓದ್ಕೊಳ್ರು ಅಂದರೆ ಕೇಳಲ್ಲ. ಆಟ ಆಡೋಕೆ ಹೋಗಬೇಕು, ಆಟ ಆಟ ಆಟ, ಅದೇ ಬೇಕು ಇದೇ ಬೇಕು. ತಂದೆ ತಾಯಿಗಂತೂ ಹೈರಾಣಾಗ್ಬಿಡ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಮಕ್ಕಳು, ಗಂಡು ಮಕ್ಕಳನ್ನು ಆಗಿರಲಿ ಹೆಣ್ಮಕ್ಕಳನ್ನು ಆಗಿರಲಿ, ತಂದೆ ತಾಯಿಗೆ ಸದಾ ಕಷ್ಟ ಕೊಡುವ ಮಕ್ಕಳ ಏಕೈಕ ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ ಅಂದರೆ 100ಕ್ಕೆ 30ರಿಂದ 40% ಈ ರಾಶಿ ನಕ್ಷತ್ರದವರೇ ಆಗಿರ್ತಾರೆ. ಖಂಡಿತವಾಗ್ಲೂ ತಂದೆ ತಾಯಿಗಳು ವಿಡಿಯೋ ನೋಡ್ತಿದ್ರೆ ವಿಡಿಯೋ ಲೈಕ್ ಮಾಡೇ ಮಾಡ್ತೀರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಈ ಒಂದು ಸಿಟ್ಟು, ಕೋಪ, ಹಠಕ್ಕೆ ಎಸ್ಪೆಷಲಿ ಮಕ್ಕಳು ಹನುಮಾನ್ ಚಾಲೀಸ್ ಪಠಣೆ ಮಾಡ್ತಾ ಬರಬೇಕು. ಹನುಮಾನ್ ಚಾಲೀಸ್ ಪ್ರತಿದಿನ ಹನುಮಾನ್ ಚಾಲೀಸ್ ಮಕ್ಕಳ ಕೈನಲ್ಲಿ ಪಠಣೆ ಮಾಡಿಸ್ತಾ ಬನ್ನಿ. ಅರ್ಥ ಆಯ್ತಾ? ಇದು ಜ್ಯೋತಿಷ್ಯ ಮಾರ್ಗದರ್ಶನ ಮಾಡಿದ್ದೀನಿ. ಇದು ನೀವು ಮಕ್ಕಳಿಗೆ ಇನ್ಸಿಸ್ಟ್ ಮಾಡಿ, ಸಿಟ್ಟು ಕೋಪ ಮಾಡ್ಕೊಳಕ್ಕೆ ಹೋಗ್ಬಿಡಿ. ನಿಮ್ಮದು ಏನಾನ ಇದೇ ಲಗ್ನಗಳೇನಾನ ಆಗ್ಬಿಡ್ತು ಅಂದರೆ ನಿಮ್ಮ ಮಕ್ಕಳದು ಇದೇ ಲಗ್ನ ಆಗೋಗ್ಬಿಟ್ರೆ ಮುಗಿದೋಯ್ತು ಕತೆ. ಇಬ್ಬರು ಚೆಂಡಿಡ್ದು ಬಿಡ್ತೀರ, ಬಾಯಿ ಬೊಂಬಾಯಿಗಳಾಗ್ಬಿಟ್ಟಿರ್ತವೆ ಮನೆಯಲ್ಲಿ. ನಮಸ್ಕಾರ.